ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಸ್ಟೈಲ್ ಫುಡಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ವೇಟ್ ಲಾಸ್ ಬೊಜ್ಜು ಕರಗಿಸಿಕಂತ ಇವತ್ತು ಮಾತಾಡೋಣ. ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Let's go. First ಸ್ನೇಹಿತರೆ, ಏನು ಅವಾಯ್ಡ್ ಮಾಡಬೇಕು ಅದ್ರ ಬಗ್ಗೆ ಮಾತಾಡೋಣ. ಸೊ ಅವಾಯ್ಡ್ ಮಾಡಬೇಕು ಅಂತ ಹೇಳುವಾಗ ಲಿಸ್ಟ್ ನಂಬರ್ 1 ಬರುತ್ತೆ ಪೂರಿ. ಜನರಿಗೆ ಪೂರಿ ಅಂದರೆ ಸೂಪರ್ ಸಖತ್ ಇಷ್ಟ, ನನಗೆ ಸಹ ಇಷ್ಟ ಆಯಿತು. ಬಟ್ ಪೂರಿಯಲ್ಲಿ ಏನಾಗುತ್ತೆ, ಫುಲ್ ಡೀಪ್ ಫ್ರೈಡ್, ಕ್ಯಾಲೋರೀಸ್ ಜಾಸ್ತಿ. ಅದ್ರ ಜೊತೆ ಏನು ತಿಂತೀರಾ, ಬಾಜಿ ಅಥವಾ ಕುರ್ಮಾ. ಅದರಲ್ಲಿ ಸಹ ತುಂಬ ಸಿಕ್ಕಾಪಟ್ಟೆ ಡಾಲ್ಡಾ ವನಸ್ಪತಿ ಹಾಕಿ ಮಾಡಿರ್ತಾರೆ, ಕ್ಯಾಲೋರೀಸ್ ಜಾಸ್ತಿ, ವೇಟ್ ಲಾಸ್ಗೆ ಒಳ್ಳೇದೇ ಅಲ್ಲ. ಸೊ ಪೂರಿ ನಿಮ್ಮ ಡಯಟಿಂದ ಹೊರಗಿರಬೇಕು. ಎರಡನೇದು ನನ್ನ ಚೈಲ್ಡ್ಹುಡ್ ಫೇವ್ರೇಟ್ ಫುಡ್ ಏನು ಗೊತ್ತಾ? ಉದ್ದಿನ ವಡೆ. ಇಡ್ಲಿ ಜೊತೆ ಇಡ್ಲಿ ವಡೆ ತಿಂತೀವಲ್ಲ, ಈ ವಡೆ ತಿನ್ನುವಾಗ ಏನಾಗುತ್ತೆ, ಎಗೇನ್ ಅದರಲ್ಲಿರೋ ಇಂಗ್ರೀಡಿಯೆಂಟ್ಸ್ನ ಸೈಡಿಗೆ ಬಿಟ್ಬಿಡಿ. ಏನಾಗುತ್ತೆ, ರೆಡಿ ಮಾಡ್ತಾರೆ ಮತ್ತು ಎಣ್ಣೆಗೆ ಬಿಟ್ಬಿಡ್ತಾರೆ. ಎಣ್ಣೆಗೆ ಬಿಟ್ಬಿಟ್ಟಿದಾಗ ಎಗೇನ್ ಕ್ಯಾಲೋರೀಸ್ ಹೈ ಆಗಿಬಿಡುತ್ತೆ ಆ್ಯಂಡ್ ನ್ಯೂಟ್ರಿಷನಲ್ ವ್ಯಾಲ್ಯೂ ಏನೂ ಇಲ್ಲ, ಝೀರೋ ಆಗಿಬಿಡುತ್ತೆ ಸ್ನೇಹಿತರೆ. ಸೊ ಸೆಕೆಂಡ್ ಐಟಮ್ ನೀವೇನು ಅವಾಯ್ಡ್ ಮಾಡಬೇಕು, ವಡೆ. ಥರ್ಡ್ ಐಟಮ್ ಸ್ನೇಹಿತರೆ, ಪರೋಟ. ಪರೋಟ ತುಂಬ ಜನರಿಗೆ ಇಷ್ಟ. ಇದು ಒಂದು Mangaluru style plus Kerala style, Bengaluru style ಸೇರಿ ಪರೋಟ ಗಶಿ ತಿಂತಾರೆ ಜನ. ಪರೋಟ ಅಂತ ಹೇಳುವಾಗ ಏನಾಗುತ್ತೆ, ಮೈದಾದಿಂದ ಮಾಡ್ತಾರೆ. ಈಗ ಮೈದಾ ಹೊಟ್ಟೆ ಬೊಜ್ಜು ಕರಗಿಸ್ಲಿಕ್ಕೆ ಹಾಳ, ಒಂದು ಲೆಕ್ಕದಲ್ಲಿ ಹಾಳು, ಬಟ್ ಮೈದಾ ತಿನ್ಕೊಂಡು ಹೊಟ್ಟೆ ಬೊಜ್ಜು ಕರಗಿಸ್ಬೋದು. ಬಟ್ ಪರೋಟ ಮಾಡುವಾಗ ಏನಾಗುತ್ತೆ, ಇಷ್ಟು ಮೈದಾ ಹಾಕ್ತಾರೆ ಬಿಡಿ, ಅದನ್ನ roll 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 ಮಾಡುವಾಗ ನೋಡಿದ್ದೀರಾ ಎಷ್ಟು ಎಣ್ಣೆ ಹಾಕ್ತಾರೆ. ಎಣ್ಣೆ ಹಾಕ್ತಾರ, ಹಿಟ್ಟು ರೆಡಿ ಮಾಡ್ತಾರೆ. ಅದಾದ್ಮೇಲೆ ಸ್ಲ್ಯಾಬ್ ಮೇಲೆ ಎಣ್ಣೆ ಹಾಕ್ತಾರೆ, ಅದನ್ನ ಹಾಕ್ತಾರೆ, ಜುಯ್ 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 ರೋಲ್ ಮಾಡ್ತಾರೆ, ಆಯ್ತು. ಅದರಲ್ಲಿ ಇಷ್ಟು ಎಣ್ಣೆ ಆಯ್ತು. ಅದಾದ್ಮೇಲೆ ಫ್ರೈ ಮಾಡೋ ವಾಪಸ್ ಎಣ್ಣೆ. No nutritional value, high calories, bad for weight loss. Next item ಬಂದ್ಬಿಟ್ಟು ಬೋಂಡಾ ಬಜ್ಜಿ ಅಥವಾ ಮ್ಯಾಂಗ್ಳೂರು ಬನ್ಸು. ಈ ಬಜ್ಜಿ ಬೋಂಡಾದಲ್ಲೂ ಎಲ್ಲ ಬೇಸನ್ ಯೂಸ್. ಈಗ ಬಜ್ಜಿ ಬೋಂಡ ಏನು ಮಾಡ್ತಾರೆ ಗೊತ್ತಾ, ಕಡಲೆ ಹಿಟ್ಟು ಯೂಸ್ ಮಾಡೋದ್ರಲ್ಲಿ Protein ಇದೆ, ಸೂಪರ್ ಅದು. ಆದರೆ ಏನಾಯಿತು, ಅಗೇನ್ ಡೀಪ್ ಫ್ರೈ ಮಾಡಿದ್ರು ಕ್ಯಾಲೋರೀಸ್ ಇನ್ಕ್ರೀಸ್ ಆಯಿತು. ಅದ್ರ ಜೊತೆ ಪ್ರಾಬ್ಲಮ್ ಇರೋದು ಚಟ್ನಿ. ಈ ಚಟ್ನಿಯಲ್ಲಿ ಏನಾಗುತ್ತೆ ಗೊತ್ತಾ, ನೀವು ನೀರುಳ್ಳಿ ಚಟ್ನಿ ಮಾಡಿ, ಟೊಮೆಟೊ ಚಟ್ನಿ ಮಾಡಿ, ನೋ ಪ್ರಾಬ್ಲಮ್. ನೀವು ತೆಂಗಿನಕಾಯಿ ಚಟ್ನಿ ಮಾಡ್ತೀರಾ, ತೆಂಗಿನಕಾಯಿ ಇಷ್ಟು ತಿಂದರೆ ಇಷ್ಟು ಫ್ಯಾಟ್ ಬರುತ್ತೆ, ಇಷ್ಟು ತಿಂದರೆ ಇಷ್ಟು, ತುಂಬ ಒಳ್ಳೆಯ ತೆಂಗಿನಕಾಯಿ. ಬಟ್ ನಾವು ಇಷ್ಟು ಚಟ್ನಿಯಲ್ಲಿ ಇಷ್ಟು ತೆಂಗಿನಕಾಯಿ ಹಾಕಿ ಕ್ಯಾಲೋರೀಸ್ನ ಮೇಲೆ ತಗೊಂಡು ಹೋಗ್ಬಿಟ್ಟು ನಮ್ಮ ಹೊಟ್ಟೆ ಬೊಜ್ಜು ಕರಗಿಸೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಬಜ್ಜಿ, ಬೋಂಡಾ, ಬನ್ಸ್ ಈ ಎಲ್ಲ ಐಟಮನ್ನು ಅವಾಯ್ಡ್ ಮಾಡಿ ಆ್ಯಂಡ್ ಮೇಯ್ನಾಗಿ ಚಟ್ನಿನ ಅವಾಯ್ಡ್ ಮಾಡಿ ದಯವಿಟ್ಟು ಸ್ನೇಹಿತರೆ, ಓಕೆನಾ? ಈಗ ಮಾತಾಡೋಣ ಯಾವ ಐಟಮ್ ಆ್ಯಡ್ ಮಾಡ್ಬೋದು ನಿಮ್ಮ ಡಯಟಲ್ಲಿ ಬೊಜ್ಜು ಕರಗಿಸೋಕ್ಕೆ Karnataka style. Let's go. So first item ಏನು ಗೊತ್ತಾ, ಇಡ್ಲಿ ದೋಸೆ. ಯಾಕೆ ಗೊತ್ತಾ, ರೈಸಿಂದ ಮಾಡಿರ್ತಾರೆ. ಎರಡನೇದು ಇಡ್ಲಿ ಸ್ಟೀಮ್ ಮಾಡಿರ್ತಾರೆ. ನೀವು ಸ್ವಲ್ಪ ತುಪ್ಪ ಹಾಕಿ ಹಾಕಿ ಮಾಡಿದರೆ ಸಹ ಅದು ಅಷ್ಟು ಕ್ಯಾಲರೀಸ್ ಬರಲ್ಲ ನಿಮಗೆ. ಒಳ್ಳೆ ಕಾರ್ಬೋಹೈಡ್ರೇಟ್ ಸೋರ್ಸು, ಫಾಸ್ಟ್ ಡೈಜೆಸ್ಟಿಂಗು. ಬಟ್ ಅದನ್ನು ಜಾಸ್ತಿ ಚಟ್ನಿ ಜೊತೆ ತಿನ್ನೋದು ಬಿಟ್ಟು ಸ್ವಲ್ಪ ಸಾಂಬಾರ್ ಜೊತೆ ತಿನ್ನಿ. ನೀರು ನೀರು ಸಾಂಬಾರ್ ಜೊತೆ ಸೂಪರ್ ಇರೋದಿಲ್ಲ, ತೋವೆ ಜೊತೆ ತಿನ್ನಿ, ಬೆಸ್ಟ್ ಆಗಿರುತ್ತೆ. ವೇಟ್ ಲಾಸ್ ಮಾಡೋದು ಬೆಸ್ಟ್ ಬ್ರೇಕ್ಫಾಸ್ಟ್ ಅದು. ಇಲ್ಲ ದೋಸೆ ತಿಂತಿದ್ದೀರಂದ್ರೆ ನೀರು ದೋಸೆ ಒಂದು ಒಳ್ಳೆ ಆಪ್ಷನ್, ಕ್ಯಾಲರೀಸ್ ಕಮ್ಮಿ. 4 ನೀರು ದೋಸೆ ತಿಂದರೆ 2 ದೊಡ್ಡ ದೋಸೆ ತಿಂದಾಗಿರುತ್ತೆ. ಸೊ ನೀರು dosa best option. Just that non stick tawa use ಮಾಡಿ. ನಾನ್ ಸ್ಟಿಕ್ ತವಾ ಯೂಸ್ ಮಾಡೋದಾದ್ರೆ ಸ್ವಲ್ಪ ಆಯಿಲ್ ಹಾಕಿ ಮಾಡಿ 2 to 3 drop ಹಾಕಬೇಕು, ಮತ್ತು ಬ್ರಷ್ ಯೂಸ್ ಮಾಡಿ ಸ್ಪ್ರೆಡ್ ಮಾಡಬೇಕು. ಸೊ ಇಡ್ಲಿ ದೋಸೆ ಎಸ್, ಸೆಕೆಂಡ್ ಐಟಮ್ ಬಂದ್ಬಿಟ್ಟು ಉಪ್ಪಿಟ್ಟು ಸ್ನೇಹಿತರೆ. ಉಪ್ಪಿಟ್ಟು ಯಾಕೆ ಗೊತ್ತಾ? ರವಾದಲ್ಲಿ Protein ಜಾಸ್ತಿ ಇದೆ, ಬೆಸ್ಟ್ ಆಪ್ಷನ್. ಬಟ್ ನೀವು ಉಪ್ಪಿಟ್ಟನ್ನು ರೋಸ್ಟ್ ಮಾಡುವಾಗ ಜಾಸ್ತಿ ತುಪ್ಪ ಹಾಕಿ ರೋಸ್ಟ್ ಮಾಡಬಾರ್ದು. ಆದಷ್ಟು ವೆಜಿಟೇಬಲ್ಸ್ ಅದಕ್ಕೆ ಹಾಕೊಳ್ಳಿ. ವೆಜಿಟೇಬಲ್ಸ್ ಯಾಕೆ ಹಾಕೊಳ್ಳಿ? ಫೈಬರ್ ಜಾಸ್ತಿ. ಫೈಬರ್ ಜೊತೆ ನಿಮಗೆ Protein ಸಿಗುತ್ತೆ. ಕಾಂಬಿನೇಷನಲ್ಲಿ ನೀವು ತಿನ್ಬೋದು. ಉಪ್ಪಿಟ್ಟು ಬೆಸ್ಟ್ ಫಾರ್ ವೆಯ್ಟ್ ಲಾಸ್. ಅದ್ರ ಜೊತೆ ಸ್ವಲ್ಪ ಬುರ್ಜಿ ಮಾಡಿ ಸೈಡಲ್ಲಿ ತಿಂದ್ಬಿಟ್ರೆ ಆಹಾ, best breakfast, best snack for weight loss Karnataka style ಫುಡಲ್ಲಿ. Next item ಬಂದ್ಬಿಟ್ಟು ಸ್ನೇಹಿತರೆ ಪೊಂಗಲ್. ಹೌದು, ಪೊಂಗಲನ್ನು ಸೂಪರಾಗಿ ಮಾಡ್ಬೋದು ವೆಯ್ಟ್ ಲಾಸ್ಗೆ. ಬೇಸಿಕಲಿ ನೀವು ಜಾಸ್ತಿ ರೈಸ್ ಅಥವಾ ಬೇರೆ ಇಂಗ್ರೀಡಿಯೆಂಟ್ ಯೂಸ್ ಮಾಡೋ ಬದಲು ಮಿಲೆಟ್ಸ್ ಮತ್ತು ದಾಲಲ್ಲಿ ಪೊಂಗಲ್ ಮಾಡ್ಬೋದು. ರೆಸಿಪಿ ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮ್ ಕನ್ನಡ ಹೆಲ್ತ್ ಆ್ಯಂಡ್ ಫಿಟ್ನೆಸ್ಸಲ್ಲಿದೆ, ನೀವು ಹೋಗಿ ನೋಡ್ಬೋದು. ಸಖತ್ ರೆಸಿಪಿ. ಇದರಲ್ಲಿ ಏನಾಗುತ್ತೆ, ಫೈಬರ್ ಜಾಸ್ತಿ, ಹೊಟ್ಟೆ ತುಂಬಿ ಇಡುತ್ತೆ. ನೀವು ಓಟ್ಸೇ ತಿನ್ಬೇಕಂತಿಲ್ಲ, ಈ ಮಿಲೆಟ್ಸು ಆಹಾ ಸೂಪರ್ ಐಟಮ್ ಅಂತ ನಮ್ಮ ಕರ್ನಾಟಕದ್ದು. ಸೊ ಪೊಂಗಲನ್ನು ಆ್ಯಡ್ ಮಾಡಿ ಮರಿಬೇಡಿ. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ರಾಗಿ ಮುದ್ದೆ. ಯಾಕೆ ರಾಗಿ ಮುದ್ದೆಯಲ್ಲಿ ಇರೋ ನ್ಯೂಟ್ರಿಷನ್ ಯಾವುದ್ರಲ್ಲಿಲ್ಲ. ಬಟ್ ನೀವು ಏನು ಮಾಡಬೇಕು ಅಂದರೆ ಅದನ್ನು ಜಾಸ್ತಿ ಆಯಿಲ್ ಇರೋ ಮಟನ್ ಸಾರು, ಚಿಕನ್ ಸಾರು ಜೊತೆ ತಿನ್ನಬಾರ್ದು. ಕಮ್ಮಿ ಆಯಿಲ್ ಹಾಕಿ ಮಾಡಿರೋ ಚಿಕನ್ ಸಾರು ಜೊತೆ ಮತ್ತು ಪೀಸ್ ಜಾಸ್ತಿ ತೊಗೊಂಡು ತಿನ್ನಬೇಕು. ಇದರಲ್ಲಿ ಏನಾಗುತ್ತೆ ಗೊತ್ತಾ, ಒಳ್ಳೆ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ನಿಮ್ಮ ಹೊಟ್ಟೆ ಫುಲ್ ಆಗುತ್ತೆ, ಸ್ಟ್ರೆಂತ್ ಬರುತ್ತೆ. ಬಟ್ ಯಾವ ಥರ ತಿನ್ನಬೇಕು? 100 gram, 150 gram, 200 gram, ನಿಮಗೆ ಎಷ್ಟು ಕಾರ್ಬೋಹೈಡ್ರೇಟ್ಸ್ ಬೇಕು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ತೊಗೊಳ್ಬೇಕು. ಈಸಿ, ಅದರಲ್ಲಿ ಏನು ಆಯಿಲ್ ಇಲ್ಲ, ಸ್ಟೀಮ್ಡು ಬೆಸ್ಟು. ನೀವು ರಾಗಿ ದೋಸೆನೂ ಮಾಡ್ಬೋದು ಅಥವಾ ರಾಗಿ ಇಡ್ಲಿನೂ ಮಾಡ್ಬೋದು. One of the best option, ಮರಿಬೇಡಿ. ಫೈನಲ್ ಐಟಮ್ ಬಂದುಬಿಟ್ಟು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಅಥವಾ ರಾಗಿ ರೊಟ್ಟಿ. ಈ ಐಟಮು ನಿಮ್ಮ ಡಯಟಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮೇನ್ ಇದರಲ್ಲಿ ಫೈಬರ್ ಜಾಸ್ತಿ, Protein ಸಿಗೋದಿದ್ರು ಇದ್ರ ಜೊತೆ ಒಂದು ಮೊಟ್ಟೆ ಬುರ್ಜಿಯ ಅಥವಾ ಚಿಕನ್ ಪೀಸಸ್ ತಿಂದರೆ ಸಖತ್ತಾಗಿರುತ್ತೆ. ಚಟ್ನಿಗೆ ಟೊಮೆಟೊ ಚಟ್ನಿ ಅಥವಾ ಆನಿಯನ್ ಚಟ್ನಿ ಅಥವಾ ಬೆಸ್ಟ್ ಕೊತ್ತಂಬರಿ ಚಟ್ನಿ ತಗೊಳ್ಳಿ, ಬೆಸ್ಟ್ ಆಗಿರುತ್ತೆ. ನಿಮಗೆ ಎರಡು ರೊಟ್ಟಿಯಲ್ಲಿ 40 ಗ್ರಾಮ್ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಹೊಟ್ಟೆನೂ ತುಂಬತ್ತೆ, ಪ್ರೀ ವರ್ಕೌಟ್ ಮೀಲ್ ಆಗಿರುತ್ತೆ. ಸೊ ಇದನ್ನು ನಿಮ್ಮ ಡಯಟಲ್ಲಿ ಹೇಳಿದ ಐಟಮ್ನ ಆ್ಯಡ್ ಮಾಡ್ಕೊಳ್ಳಿ, ಕ್ಯಾಲ್ಕುಲೇಟ್ ಮಾಡಿ ಕ್ಯಾಲೋರೀಸ್ ಅಂತ ತಿನ್ನಿ, ತುಂಬ ಬೆನಿಫಿಷಿಯಲ್ ಇರುತ್ತೆ. On top of all this ಒಂದು ಗೋಲ್ಡನ್ ಐಟಮ್ ಏನು ಅಂದರೆ ಅವಲಕ್ಕಿ. ಯಾಕೆ ಗೊತ್ತಾ, ಅವಲಕ್ಕಿ ನೀವು ಇಷ್ಟು ತಿಂದರೆ ಸಹ ಕ್ಯಾಲೋರೀಸ್ ಕಮ್ಮಿ ಇರುತ್ತೆ, ಬಟ್ ಮಾಡ್ಕೊಳ್ಳೋ ರೀತಿ ತುಂಬ ಇಂಪಾರ್ಟೆಂಟ್. ವೆಯ್ಟ್ ಲಾಸ್ ಅವಲಕ್ಕಿ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೋಸ್ಕರ ಕಂಪ್ಲೀಟ್ ರೆಸಿಪಿ ಯೂಟ್ಯೂಬಲ್ಲೇ ಹಾಕ್ತೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಹೇಗೆ ತಿನ್ಬೋದು, ಯಾವಾಗ ತಿನ್ಬೋದು, because it is a super food weight ಲಾಸ್ಗೆ ಅವಲಕ್ಕಿ. ಹೌದು ಸ್ನೇಹಿತರೆ, ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿಬಿಟ್ಟು ಅದೇ ಥರ ಸಬ್ಸ್ಕ್ರೈಬ್ ಮಾಡಿ ಇದೇ ಥರದ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಕಾಂಟೆಂಟ್ಗೋಸ್ಕರ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. Until then, take care.